ನಾನೇನು ಲಾಗೋಡ್ ಹೋಗಿದ್ರಿ ಮೇಡಮ್ನವರ, ದೇವರನ್ನ ನಾನು ಇದು ನೋಡ್ತಿರಲಿಲ್ಲ,
ಹಾಂ, ಇಷ್ಟ ಆಗ್ತಿರ್ಲಿಲ್ಲ.
ಖಂಡಿತವಾಗೂ ಮೇಡಮ್ನವರ. ನೋಡ್ರಿ,
ಇಲ್ಲಿ ನೋಡಿ, ಮೂರು ಗೊನೆನು ನೋಡಿ.
ಮಿನಿಮಮ್ಮು ಇದು ಏಲಕ್ಕಿ ಮಿಕ್ಸ್ ಹಾಕಿದ್ದೀನಿ ಮೇಡಮ್ನವರ ಇದ್ರಾಗೆ.
ಹಾಂ ಹಾಂ,
ಹಾಂ,
ಏಲಕ್ಕಿ ನೋಡಿ,
ಇದು ಏಲಕ್ಕಿ,
ಏಲಕ್ಕಿ ಗಿಡ ಅನ್ಸೋದೇ ಇಲ್ಲ ಅದು.
ಇದು
ಜಿ
ಏಲಕ್ಕಿ ಥರ ಇಲ್ಲ.
ಅದಕ್ಕಿದ್ರು
ಅಷ್ಟೇ ದಪ್ಪ ಬಂದೈತೆ ಸರ್. ಇಲ್ಲಿ ಗೊನೆಗಳು ತೋರಿಸಿ, ಚಿಪ್ಪು ಹೆಂಗೆ ಒತ್ತೊತ್ತಾಗೈತೆ ಅಂತ. 1, 2, 3 ಏಕಾಯ್ತು ನೋಡಿ.
ಹಾಂ ಹಾಂ,
ಇಲ್ಲಿ ಬನ್ನಿ, ಈ ಗೊನೆ ನೋಡಿ.
ಗಿಡನೇ ಬುಡ
ಏನು ಸರ್, ನೋಡಿದ್ರೇನೆ ಖುಷಿ ಆಗುತ್ತೆ.
ದಪ್ಪ ಚೆನ್ನಾಗಿ ಬಂದಿದೆ.
ತೋರಿಸಿ ಗೊನೆ ಇಲ್ಲಿ ತೋರಿಸಿ. ಇನ್ನೂ ಬರಬೇಕು,
ಇನ್ನೂ ಸೈಜ್ ಆಗ್ತಾ ಇದ್ದಾವೆ, ಇನ್ನೂ ಬರ್ತಾ ಇದ್ದಾವೆ,
ಇನ್ನೂ ಸೈಜ್ ಆಗ್ತದೆ.
ಇನ್ನೂ ಕಟಾವು ಇಲ್ಲಿ
ಇನ್ನೂ ಟೈಮ್ ಬೇಕು.
ಅದಕ್ಕೆ ಎಲ್ಲ ಇದು ಮಾಡಿದ್ರೆ ಒಂದು 45ರಿಂದ 50 ಟಾರ್ಗೆಟ್.
ಹಾಂ,
ನಾವು 70 80 ನಮ್ಮಿಂದ ಬೆಳೆಯೋಕ್ಕಾಗಲಿಲ್ಲ.
70-80 ಬೇಡ ಬಿಡಿ ಸರ್,
ನಮಗೆ 40 kgಯಿಂದ 45 kg ಪ್ರತಿ ಗೊನೆನೂ ಬರುತ್ತೆ ಅಂದ್ಕೊಂಡಿದ್ದೀನಿ ಸರ್.
ಬರುತ್ತೆ ಅನ್ಕೊಂಡಿದ್ದೀರ.
ಬರುತ್ತೆ ಬರುತ್ತೆ.
ಯಾಕೆಂದರೆ ನಾನು ಮೊದಲು ನನ್ನ ತೋಟ ನೋಡಿದರೆ ನೀವು
ಹಾಂ
ಹ್ಞೂ,
ಫುಲ್ಲು ವರಸ್ಟಾಗಿತ್ತು. ಈಗ ಹೆಂಗೋ ಒಂಚೂರು Golden Soil ಬಿಟ್ಮೇಲೆ ನಾನು ಹೆಲ್ದಿ ಆಗಿದ್ದೀನಿ.
ಹಾಂ,
ಚೆನ್ನಾಗಾಗಿದ್ದಾವೆ.
ನನ್ನ ಗಿಡನೂ ಹೆಲ್ದಿ ಆಗಿದೆ ಇವಾಗ.
ಅಲ್ಲ, ಏನು ಅಂದರೆ ಏನು ಸಮಸ್ಯೆನೇ ಇಲ್ಲ ನಿಮ್ಮ ತೋಟದಲ್ಲಿ.
ಖುಷಿ
ಅಲ್ಲ, ಏನೂ ಇಲ್ಲ, ನೋಡಿದ್ರೆ ಗಿಡ ಭಾಳ ಹೆಲ್ತಿ ಇದೆ.
ಇವಾಗ ಸರ್. ಮಳೆ ಬಿದ್ದ
ಈ ಗೊನೆ ಉದ್ದ ನೋಡಿದ್ರೆ ಯಾರೇ ಆದರೂ ಮನಸ್ಸೋಲ್ಬೇಕು.
ಹ್ಞೂ, ಆ ಥರ ಇದೆ.
ಇನ್ನು ಕಾಯಿ ಇದು ಬಂದರೆ ಎಷ್ಟುದ್ದ ಆಗುತ್ತೆ ಸರ್?
ಸರ್ ಮೇಡಮ್ ಆಗುತ್ತೆ ಮೇಡಮ್ನವರೇ ಆಗುತ್ತೆ.
ಹಾಂ,
ಈ ಮಳೆ ಬಿದ್ದ ಮೇಲಂತೂ ಫುಲ್ಲು ನನಗೆ ಖುಷಿ.
ನೀರು ಬೇರೆ ಕಡಿಮೆ ಇದೆ ಅಂತಂದಿದ್ರಿ.
ನೀರು ಬೇರೆ ಮೇಡಮ್ನವರೇ, ಡ್ರಿಪ್ಪಾಗಿ ಎಷ್ಟು ಬಿಟ್ರೂ ಇದೇ ಆಗ್ತಿರಲಿಲ್ಲ.
ಹಾಂ, ಸಾಲ್ತಿರ್ಲಿಲ್ಲ.
ಹಾಂ, ಇದೆ ಇದೆ ನನ್ನ ಹತ್ರ ಇದೆ.
ಒಂದು ಪ್ರತಿಯೊಂದು ಫೋಟೋನ ಮಡಗಿದ್ದೀನಿ ನೋಡಿ, ಇದೇ ಗಿಡ ಇದ್ದಿತ್ತು ಸರ್. ಫೋಟೋ ಕಳಿಸ್ದಾಗ ಯಾವಾಗ ಈ ಗಿಡ ಇತ್ತು ಮೇಡಮ್ನವರೇ,
ಈ ಥರ
ಹಾಂ
ಅಂದರೆ ಇಷ್ಟು ಕ್ವಾಲಿಟಿ ಇರಲಿಲ್ಲ,
ಹಾಂ ಹಾಂ,
ಹಾಂ
ಈ ಥರ ಇಲ್ಲ ಬಿಡಿ, ಈ ಥರ ಇರಲ್ಲ.
ಇಷ್ಟೇ ಇತ್ತು ಮೇಡಮ್ನವರೇ.
ಹಾಂ,
ಏನು ನನಗೆ ಒಂದು ಆಶ್ಚರ್ಯ.
ಕೆಳಗಡೆ ಎಲೆ ನೋಡಿ, ಇದು ಅವಾಗಿದ್ದಿದ್ದು ಅದೇ ಅದೇ.
ಹ್ಞೂ, ನನಗೆ ನನ್ನ ತೋಟ ಹಿಂಗೆ ಆಗ್ತದೆ ಅಂತ ನಾನು ಕನಸಾಗೂ ತಿಳ್ಕೊಂಡಿರಲಿಲ್ಲ
ಈಗ ನೋಡಿ ಎಷ್ಟು ಚೆನ್ನಾಗಿದೆ.
ಬುಡ ಹೆಂಗೆ ಬಂದಿದೆ ಸರ್?
ಸರ್. ನಾನು ಹೇಳ್ತಾ ಇದ್ದೀನಲ್ಲ, ನನಗೆ ತೃಪ್ತಿ ಆಯಿತು ಸರ್.
ಹ್ಞೂ ಹ್ಞೂ ಹ್ಞೂ,
ನಾನು ಇನ್ನೊಬ್ರಿಗೆ ಹೇಳೋಕ್ಕೂ ನನಗೆ ತೃಪ್ತಿ ಆಯಿತು ಮೇಡಮ್ನವರೇ. ಇದೆಲ್ಲ ಹೆಂಗಿತ್ತು ಗೊತ್ತಾ ಮೇಡಮ್ನವರೇ, ಇದು ಏಲಕ್ಕಿ ಬಾಳೆ ಒಳ್ಳೆ ಇದಿದ್ದಂಗೆ ಇತ್ತು, ದಪ್ಪನೇ ಆಗಲಿಲ್ಲ ಮೇಡಮ್ನವರೇ.
ಹಾಂ ಹಾಂ ಹಾಂ, ಹ್ಞೂ,
ಹಿಂಗೆ ಬುಡ ಹಿಂಗೆ ಕೈಯಲ್ಲಿ ಇಟ್ಕೊಳ್ಳಿ ಸರ್, ಎರಡು ಕೈಯಲ್ಲಿ ಹಿಂಗೆ ಸೇರಿಸಿ ಎಷ್ಟಪ್ಪ ಬರ್ಬೋದು?
ಹ್ಞೂ, ಜಾಸ್ತಿ ಇದೆ,
ಇಲ್ಲ ಅಲ್ಲಿ
ಒಂದು ಅಂದಾಜು ಎಷ್ಟಡಿ ಬರ್ಬೋದು?
ಒಂದಡಿ ಬರುತ್ತೆ ಸರ್, ಒಂದಡಿ ಮೇಲೆ ಐತೆ.
ಒಂದು ಅಡಿ ಮೇಲೆ ಐತೆ ಸರ್, ದಪ್ಪ ಐತೆ ಒಳ್ಳೆ.
ಅದರಲ್ಲಿ ಒಂದಡಿ ಮೇಲಿದೆ ಸರ್, ಒಂದಡಿ ಮೇಲಿದೆ.
ಹೌದು ಅಲ್ವಾ?
ಹ್ಞೂ,
ಎರಡು ನಾಲ್ಕು ಕೈ ಜೋಡಿಸಿದ್ರೆ ಫಿಟ್ ಆಗ್ಬೋದು, ಒಂದು ಕಂಬ ಆಗ್ಬೋದು.
ಒಂದು ಇದಾಗುತ್ತೆ ಸರ್.
ಎಲ್ಲ ಹಂಗೆ ಇದೆ,
ಮೇಡಮ್ ಅಲ್ಲಿ ಸ್ವಲ್ಪ ಜಾಗ ಈ ಸೈಡ್ ಬರೀ ಸರ್.
ಎಲ್ಲ ಒಂದೇ ಥರ.
ಈಗ 7ನೇ ತಿಂಗಳ ಸರ್?
ಸರ್, 7ನೇ ತಿಂಗಳು, 7 ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಡೇಟ್ ತೆಗೆದು ನೋಡಿದೆ
ಹಾಂ ಹಾಂ, 7ನೇ ಕಂಪ್ಲೀಟ್ ಆಗುತ್ತೆ.
ಸರ್. ಸ್ಪ್ರೇಗೆಲ್ಲ ತಂದೆ ಸರ್ ಇದಕ್ಕೆ. ನಾನು
ಹಾಂ, ನಿನ್ನೆ ತಗೊಂಬಂದ್ರಲ್ಲ ಮೊನ್ನೆ.
ಸ್ಪ್ರೇ ತಂದಿದ್ದೀರಾ?
ಮೇಡಮ್ ಅವರೇ, ಇದಕ್ಕೆ ಸ್ಪ್ರೇ ಮಾಡೋಕ್ಕೆ ಆಗ್ತಾ ಇಲ್ಲ ನನ್ನಿಂದ.
ಹಾಂ ಹಾಂ,
ಎಲ್ಲ ರೆಡಿ, ಸ್ಪ್ರೇ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮಧ್ಯಾಹ್ನಕ್ಕೆ ಮಳೆ ಬರ್ತದೆ ಮೇಡಮ್ ಅವರೇ.
ಹೌದು ಹೌದು. ಈ ಜೇನುಹುಳಗಳು ನೋಡಿ, ಜೇನುಹುಳ ಎಷ್ಟಿದಾವೆ.
ಜೇನುಹುಳಗಳು.
ಕೆಮಿಕಲ್ ಬಳಸಿದ್ರೆ ಜೇನುಹುಳ, ಎರೆಹುಳ ಯಾವೂ ಇರಲ್ಲ.
ಈ ಕಳೆಗೋಸ್ಕರ ಮೇಡಮ್ ಅವರೇ, ಇವಾಗ ಇನ್ನೇನು ಇಲ್ಲ.
ಹೌದು.
ಎಲ್ಲ ಇದೆ
ಹಾಂ,
ನಮಗಂತೂ ತೃಪ್ತಿ ಆಯಿತು.
ಅಲ್ಲ ಸರ್, ಜೇನುಹುಳ ಎಷ್ಟಿದಾವೋ ನೋಡಿ.
ಹಾಂ,
ಗಮ್ಮನ್ನತ್ ವಾಸನೆ ಬಾಳೆ
ಒಳ್ಳೆ ತೂಕನೇ ಬರುತ್ತೆ,
ಬೇರುಗಳು ಮೇಡಮ್ ಅವರೇ,
ಬರುತ್ತೆ ಬರುತ್ತೆ ಸರ್.
ಗೊನೆ ತೂಕ ಬರುತ್ತೆ.
ಬೇರುಗಳು ಈಗ ಎಲ್ಲ ಈ ಮಳೆ ಹೋದ್ಮೇಲೆ ಸರ್
ಹಾಂ
ಹ್ಞೂ, ಬೇರು
ಹೊಸ ಬೇರು, ಹೊಸ ಬೇರು ವೀಕು. ಇದು ಫುಲ್ಲು ಕಲ್ಲೈತೆ, ಫುಲ್ಲು ವೀಕಿತ್ತು ಮೇಡಮ್ನವರೇ.
ಹಾಂ ಹಾಂ, ಇಲ್ಲಿ ಡಿಫ್ರೆನ್ಸ್ ತೋರಿಸಿ. ಕಲ್ಲು, ಇಲ್ಲಿ ಕಲ್ಲು, ಇಲ್ಲಿ ಗಿಡನೇ ಬರದೇ ಇದ್ದಿದ್ದು ಬಂದಿದೆ ಇವಾಗ.
ನೋಡಿ ಇಲ್ಲೆಲ್ಲ
ಮೇಡಮ್ನವರೇ ಬಂದಿರಲೇ ಇಲ್ಲ.
ಈ ಕಡೆ ಕಲ್ಲಿರೋದ್ರಿಂದ ನೋಡಿ ಈ ಕಡೆ, ನೋಡಿ ಈ ಕಡೆ ಯಾವ ಥರ ಇದೆ ಗಿಡಗಳು, ಹೈಟ್ ಬೆಳೆದಿದೆ. ಈ ಕಡೆ ಇಲ್ಲ, ಇಲ್ಲೆಲ್ಲ ಕಲ್ಲ ಸರ್. ಇಲ್ಲಿ ಇದು ಬಂದು ಹಾಂ, ಏನಾಗಿತ್ತು ಇಲ್ಲಿ ಈ ಗಿಡಗಳು?
ಫುಲ್ಲು ಕಲ್ಲು, ಬೆಣಚು ಕಲ್ಲು, ಬೆಣಚು ಕಲ್ಲು, ಫುಲ್ ಬೆಣಚು ಕಲ್ಲು ಸರ್. ಇದು ಗಿಡನೇ ಬಂದಿರಲಿಲ್ಲ. Golden Soil ಹತ್ತರಿಂದ ಆಚೆಗೆ ನನಗೆ
Golden Soil fruit power ಬುಡಕ್ಕೆ ಕೊಟ್ರಿ,
ಬುಡಕ್ಕೆ ಕೊಟ್ಟು ಒಂದು ಸ್ಪ್ರೇ ಮಾಡಿದ ಮೇಲೆ ಇದು ನನಗೆ ಸಮಾಧಾನ ಆಯಿತು ಸರ್. ಈಗ ಹೆಂಗೋ ಎದ್ದೇಳ್ತು, ಎದ್ದಿರಲೇ ಇಲ್ಲ ಸರ್.
ಆಮೇಲೆ ಇದು ಎದ್ದೇಳ್ತು. ಅಲ್ಲಿವರೆಗೂ ಎದ್ದಿರಲಿಲ್ಲ. ಓಕೆ, ಈಗ ಚೆನ್ನಾಗಾಗಿದ್ದಾವೆ.
ಮೇಡಮ್ನವರೇ, ಲೇಬರಿಗೆ ಆಳಕ್ಕೆ ಕಳೆ ಕೀಳೋಕ್ಕಾಗಲ್ಲ ಇವಾಗ
ಆಗಲ್ಲ ಆಗಲ್ಲ.
ಸರ್. ಡಿಸ್ಟೆನ್ಸ್ ಹೆಂಗೆ ಕೊಟ್ಟೆ ಅಂದರೆ ನಾನು ಒಂದೇ ಸಾಕು ಬಿಟ್ಕೊಲ್ಲ, ನಾನೇನೇ ಇಟ್ಟಿದ್ದೆ.
ಹ್ಞೂ, ಅದೇ ಅದೇ. ಹ್ಞೂ,
ನೀವು ಫಸ್ಟ್ ಫೋಟೋ ಕಳಿಸಿದಾಗ ಎಷ್ಟು ಉದ್ದ ಐತೆ ಬಾಳೆ, ಒಂದು ಬಾಳೆ ಗಿಡಕ್ಕೂ ಇನ್ನೊಂದು ಬಾಳೆ ಗಿಡಕ್ಕೂ ಅನ್ಕಂಡೆ
ಹ್ಞೂ
ಅಗಲ ಜಾಸ್ತಿ ಡಿಸ್ಟೆನ್ಸು.
ನಾನು. ಇವಾಗ ನೋಡಿದ್ರೆ ಒಂದಕ್ಕೂ ಒಂದಕ್ಕೂ ಅಟ್ಯಾಚ್ ಆಗ್ಬಿಟ್ಟಿದೆ.
ಮೇಡಮ್, ನಾನು ದೇವರನ್ನೇ ಹಂಗೆ ಅನ್ಕೊಂಡಿದ್ದೆ ಸರ್.
ಹಾಂ,
ಇದು ಸ್ಟಾರ್ಟಿಂಗ್ ಬಂದು ಗೊನೆ, ಇದೊಂದೇ ಮೀಡಿಯಮ್ ಇರೋದು.
ಹಾಂ ಸರ್. ಹ್ಞೂ, ಮೀಡಿಯಮ್ ಇರೋದು.
ನಾನೆಲ್ಲ ಗೊನೆ ನೋಡ್ಕೊಂಬರ್ತಾ ಇರ್ತೀನಲ್ಲ, ಇನ್ನೆಲ್ಲ ಮಿನಿಮಮ್ ಬಂದೇ ಅವ
ಹಾಂ, ನೀವು ಚೆನ್ನಾಗಿ ಕೊಟ್ಟಾಗ ಇದು ಬಂದಿರಲಿಲ್ಲ.
ಸರ್. ಇದು ಬಂದಿರಲೇ ಇಲ್ಲ, ಇದು ಬಂದಿರಲೇ ಇಲ್ಲ,
ಹಾಂ ಹಾಂ, ನೋಡಿ ಹೌದಾ,
ಅದು ಬಂದಿರಲಿಲ್ಲ ಸರ್. ಮೇಲ್ಕೆ ಆ ಗಿಡನೂ ಬಂದಿರಲೇ ಇಲ್ಲ
ಇದು ಬಂದಿರಲಿಲ್ಲ. ಈಗ ನೋಡಿ ಎಷ್ಟು ಹೆಲ್ತಿಯಾಗಿ ಬಂದ್ಬಿಟ್ಟೈತೆ ಅದು.
ಸರ್. ಎಲ್ತಿ ಅಂತ ಹೇಳ್ತೀರಾ, ಆ ಗಿಡ ನೋಡೋಕ್ಕೆ ನಮಗೆ ಖುಷಿ ಆಗ್ತಾೈತಿ ಇವಾಗ. ಈ ಸುಳಿ ಬರದೇ ಇರೋದು ಸುಳಿ ಕಿತ್ತ ನೋಡು, ಅಲ್ಲೆಲ್ಲ ಏನು ಸಣ್ಣ ಗಿಡ ಇದ್ವೋ ಅವೆಲ್ಲ ಫುಲ್ ಹಂಗೆ ಕಲ್ಟು ಬಿತ್ಕೊಂಡು ಹಂಗೆ ಇದ್ದ ಸರ್.
ಬರದೇ ಇರೋದು ಬಂದಿದೆ. ಹ್ಞೂ ಹ್ಞೂ,
ಇಲ್ಲಿ ನೋಡಿ ಇನ್ನೊಂದು ಅಲ್ಲಿ ಅದೇ ಸ್ವಲ್ಪ ಕಲ್ ಕಲ್ಲು ಇರೋ ಥರ ಇರೋ ಕಡೆ
ಹಾಗೆ ಇದ್ದಿದ್ದು. ಇಲ್ಲಿ ಪಕ್ಕದಲ್ಲೆಲ್ಲ ದೊಡ್ಡ ದೊಡ್ಡ ಗಿಡಗಳು, ಇಲ್ಲಿ ಈ ಥರ ಸಣ್ಣದು. ಯಾಕೆಂದರೆ ಬಂದಿರಲಿಲ್ಲ, ಪ್ರಾಡಕ್ಟ್ ಕೊಟ್ಟ ಮೇಲೆ ಬಂದಿದ್ದು ಅಂತ.
ರೋಗ ಇಲ್ಲ ಸರ್, ನಮ್ಮ ಆ ಥರ ರೋಗಗಳಿಲ್ಲ.
ರೋಗ ಇಲ್ಲ, ಒಳ್ಳೆ ಬುಡ, ಒಳ್ಳೆ ಸೈಜ್ ಬಂದಿದ್ದಾವೆ.
ಬಾಳೆ ಗಿಡದ ಮೇಲೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, Golden Soil ಬಿಟ್ಟು ಫರ್ಟಿಲೈಸರ್ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ಇದ್ರನ್ನ ಹಾಕ್ರಿ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಟೋಟಲ್ ಎಷ್ಟು ಗಿಡ ಐತೆ ಸರ್?
ನೀವೇನು ಫರ್ಟಿಲೈಸರ್ಸ್ ಏನೂ ಯೂಸ್ ಮಾಡೋದೇ ಇಲ್ಲ ಇವಾಗ?
ಹಾಂ, ಬಿಟ್ಟೇ ಬಿಟ್ಟೆ.
ಮಾಡಿಲ್ಲ ಸರ್, ಆಗಲ್ಲ.
ಈ ಟೊಮೊಟೊಗೂ ಅಷ್ಟೇ, ಇದ್ರಕ್ಕೂ ಅಷ್ಟೇ ಸರ್. ಹಿಂಗೆ ಬರ್ರಿ.
ಇದ್ಯಾವುದು ಸರ್?
ಇದು ರೋಗ ಬಂದಿತ್ತು ಅಷ್ಟೇ ಸರ್.
ಅಲ್ಲ,
ಇದು ನಂದೇ ನಂಬರ್ 1 ಈಗೆ
ಇದು ಇದೆ ನಿಮ್ಮದೇನಾ? ಹ್ಞೂ ಹ್ಞೂ
ನಿಮ್ಮ ಸುತ್ತಮುತ್ತ ಯಾವೂ ಇಲ್ಲ ಈ ಥರ?
ಮೇಡಮ್ನವರ. ಎರಡು ತೋಟ ನನ್ನ ಜೊತೆಗಳವ್ರು ಬಿಟ್ಟರೆ, ನಾನು ಹೇಳಿದ್ನಲ್ಲ,
ಹಾಂ
ಹ್ಞೂ
ಅವೆರಡು ತೋಟ ಬಿಟ್ಟರೆ ನನ್ನ ಮೂರೇ ತೋಟ.
ಹಾಂ.
ಮೂರೇ ತೋಟ ಈ ಥರ ಇರೋದು,
ಇನ್ನಿದ್ದವೆಲ್ಲ ಫುಲ್ಲು ರೋಗನೇ.
ಫುಲ್ ರೋಗನೇ.
14, 15 ಇದರಲ್ಲಿ 15 ಚುಪ್ಪಂದಿದೆ ಸರ್.
ಹ್ಞೂ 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 15 ಚಿಪ್ ಬಂದಿದೆ.
14
ಎಷ್ಟು ಗಿಡ ಇದೆ ಸರ್ ಟೋಟಲು?
1400 ಗಿಡ ಆಯ್ತು ಮೇಡಮ್ನವರೇ.
ಹ್ಞೂ ಹ್ಞೂ
1400 ಗಿಡ. ಎಷ್ಟು ಎಕರೆಲ್ಲಿ ಹಾಕಿರೋದು ಸರ್ ಇದು?
2 ಎಕರೆಲ್ಲಿ ಮೇಡಮ್ನವರೇ.
2 ಎಕರೆ.
2 ಎಕರೆಯಲ್ಲಿ.
ಸಾಲಿಗಿಂದ ಸಾಲಿಗೆ ಎಷ್ಟು ಡಿಸ್ಟೆನ್ಸ್ ಐತೆ ಸರ್?
ಸಾಲಿಂದ ಸಾಲಿಗೆ 9 ಅಡಿ, ಗಿಡದಿಂದ ಗಿಡಕ್ಕೆ 5 ಅಡಿ ಮೇಡಮ್ನವ್ರೆ. ಎಲ್ಲ ನನ್ನ ಮೆಥಡಾಗೆ ನಾನು ಮಾಡ್ಕೊಂಡೆ ಮೇಡಮ್ನವರೇ.
5 ಅಡಿ. ಹೌದು ಹೌದು, ರೈತರಿಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡ್ಕೊಂಡ್ರೆ ಒಳ್ಳೇದು ಸರ್. ಇದು ಯಾವ ತಳಿ? G9 variety.
G9 ಮೇಡಮ್ನವರೇ,
ಹಾಂ, ಇದು ಗಿಡ ತಂದು ಹಾಕಿರೋದು.
ಗಿಡ ತಂದು ಹಾಕಿರೋದು.
ಹಾಂ ಸರ್, ಇದು ಊರು ಈ ಊರು ಕಾರ್ಲಾಪುರ.
ಊರ ಹೆಸರು ಹೇಳ್ಬಿಡಿ ಸರ್.
ಕಾರ್ಲಾಪುರ ಮೇಡಮ್ನವರೇ,
ರಾಜನ್.
ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ ಸರ್?
ಬೆಂಗಳೂರು ನಾರ್ತ್ ಮೇಡಮ್, ಯಲಹಂಕ ತಾಲೂಕು, ಹೆಸರುಘಟ್ಟ ಹೋಬಳಿ.
ಹೆಸರುಘಟ್ಟ.
ಬಳೆ ಬೆಳೆಗಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಎಲ್ಲ ಫರ್ಟಿಲೈಸರ್ ಎಲ್ಲ ಬಿಟ್ಬಿಟ್ರಿ, ಏನು ನಮಗೆ ಫುಲ್ಲು ರೋಗನೇ ಬಂದಿರೋದು.
ಹಾಂ,
ಹ್ಞೂ
ಇದು ಯಾವುದೋ ನಿಮಗೆ ಸಾವಯವ ಕೃಷಿಗೆ ಹೋಗೋದ್ರಿಂದ ಭಾರಿ ಒಳ್ಳೆಯದು ಅಂದರೆ Golden Soil ಹಾಕ್ಕೊಳ್ರಿ, ನನ್ನ ತೋಟ ಬಂದು ನೋಡ್ರಿ ಅಂತ ಹೇಳ್ತಾ ಇದ್ದೆ ನನ್ನ ಸ್ನೇಹಿತರಿಗೆ,
ಹ್ಞೂ ಹ್ಞೂ
ಖಂಡಿತ ಸರ್, ನಿಮ್ಮ
ನನ್ನ ಪಕ್ಕದ ಸ್ನೇಹಿತರಿಗೆ.
ಹೌದು.
ಪಕ್ಕದವ್ರಿಗೆ.
ನಂದೊಂದು ವಿಡಿಯೋ ನೋಡ್ಬಿಟ್ಟು ಸುಮಾರು ಒಂದು ರೈತರೆಲ್ಲ ನಮ್ಮವರೇ ನನಗೆ ಇದು ಮಾಡಿತ್ತು.
ಅದೇ ಅದೇ,
ಸರಿ, ಹಿಂಗೆ ಬಂದು
ಭಾಳ ಚೆನ್ನಾಗಿದೆ. ಹಾಂ, ಗಿಡ ಎಲ್ಲ
ಮೇಡಮ್ನವರೇ, ಹಿಂಗೆ ಬರ್ರಿ, ಇದ್ರೊಳಗೆ ಬಂದು ಹಂಗೆ
ಹುಷಾರಾಗಿ.
ಮೇಡಮ್ನವರೇ ಹುಷಾರು.
ಮತ್ತೆ
ಹ್ಞೂ
ಮೇಡಮ್ನವರೇ,
ಏಸಾಗೈತೆ.
ನಾನೇನು ಲಾಗೋಡ್ ಹೋಗಿದ್ರಿ ಮೇಡಮ್ನವರೇ, ದೇವರನ್ನ ನಾನು ಈಗ ಇದು ನೋಡ್ತಿರಲಿಲ್ಲ
ಹಾಂ, ಇಷ್ಟ ಆಗ್ತಿರ್ಲಿಲ್ಲ.
ಖಂಡಿತವಾಗೂ ಮೇಡಮ್ನವರೇ. ನೋಡ್ರಿ,
ಇಲ್ಲಿ ನೋಡಿ, ಮೂರು ಗೊನೆನು ನೋಡಿ.
ಮಿನಿಮಮ್ಮು ಇದು ಏಲಕ್ಕಿ ಮಿಕ್ಸ್ ಹಾಕಿದ್ದೀನಿ ಮೇಡಮ್ನವರೇ.
ಹಾಂ ಹಾಂ
ಇದ್ರಾಗೆ ಏಲಕ್ಕಿ ನೋಡಿ,
ಹಾಂ,
ಇದು ಏಲಕ್ಕಿ,
ಏಲಕ್ಕಿ ಗಿಡ ಅನ್ಸೋದೇ ಇಲ್ಲ ಅದು.
ಇದು
ಜಿ
ಏಲಕ್ಕಿ ಥರ ಇಲ್ಲ.
ಅದಕ್ಕಿದ್ರ
ಅಷ್ಟೇ ದಪ್ಪ ಬಂದೈತೆ ಸರ್. ಇಲ್ಲಿ ಗೊನೆಗಳು ತೋರಿಸಿ, ಚಿಪ್ಪು ಹೆಂಗೆ ಒತ್ತೊತ್ತಾಗೈತೆ ಅಂತ. 1, 2, 3 ಏಕಾಯ್ತು ನೋಡಿ.
ಹಾಂ ಹಾಂ
ಇಲ್ಲಿ ಬನ್ನಿ, ಈ ಗೊನೆ ನೋಡಿ.
ಗಿಡನೇ ಬುಡ
ಏನ್ ಸರ್, ನೋಡಿದ್ರೇನೆ ಖುಷಿ ಆಗುತ್ತೆ.
ದಪ್ಪ ಚೆನ್ನಾಗಿ ಬಂದಿದೆ.
ತೋರಿಸಿ ಗೊನೆ. ಇಲ್ಲಿ ತೋರಿಸಿ. ಇನ್ನೂ ಬರಬೇಕು,
ಇನ್ನೂ ಸೈಜ್ ಆಗ್ತಾ ಇದ್ದಾವೆ, ಇನ್ನೂ ಬರ್ತಾ ಇದ್ದಾವೆ,
ಇನ್ನೂ ಸೈಜ್ ಆಗ್ತದೆ
ಇನ್ನೂ ಕಟಾವು ಇಲ್ಲಿ.
ಇನ್ನೂ ಟೈಮ್ ಬೇಕು.
ನನಗೇನೋ 45ರಿಂದ 50 ಕೆಜಿ ಮೋಸ ಇಲ್ಲ ಅನಿಸ್ತಾ ಇತ್ತು.
ಖಂಡಿತವಾಗೂ ಮೇಡಮ್ನವರೇ,
50 kg ಆರಾಮಾಗಿ ಬರುತ್ತೆ
ನನ್ನ ಟಾರ್ಗೆಟ್ 40 kg ಮೇಡಮ್ನವರೇ ಪ್ರತಿ ಗಿಡ.
ಸರ್ ಇಲ್ಲಿ ಬರ್ರಿ, ಇಲ್ಲಿ ಅದ್ರ ಹೈಟ್ ನೋಡಿ, ಗೊನೆ ಹೈಟು.
ಮನೆ ನೋಡಿದ್ರೆ.
ಸರ್ ಇಲ್ಲ, ನನ್ನ ಅನಿಸಿಕೆ ಎಲ್ಲ ಇದು ಮಾಡಿದ್ರೆ ಒಂದು 45ರಿಂದ 50 ಟಾರ್ಗೆಟ್.
ಹ್ಞೂ,
ನಾವು 70 80 ನಮ್ಮಿಂದ ಬೆಳೆಯೋಕ್ಕಾಗಲಿಲ್ಲ.
70-80 ಬೇಡ ಬಿಡಿ ಸರ್,
ನಮಗೆ 40 kgಯಿಂದ 45 kg ಪ್ರತಿ ಗೊನೆನೂ ಬರುತ್ತೆ ಅಂದ್ಕೊಂಡಿದ್ದೀನಿ ಸರ್.
ಬರುತ್ತೆ ಅಂದ್ಕೊಂಡಿದ್ದೀರ.
ಬರುತ್ತೆ ಬರುತ್ತೆ.
ಏಕೆಂದರೆ ನಾನು ಮೊದಲು ನನ್ನ ತೋಟ ನೋಡಿದರೆ ನೀವು
ಹಾಂ
ಹ್ಞೂ,
ಫುಲ್ಲು ವರಸ್ಟಾಗಿತ್ತು. ಈಗ ಹೆಂಗೋ ಒಂಚೂರು Golden Soil ಬಿಟ್ಮೇಲೆ ನಾನು ಹೆಲ್ದಿ ಆಗಿದ್ದೀನಿ.
ಹಾಂ.
ಚೆನ್ನಾಗಾಗಿದ್ದಾವೆ.
ನನ್ನ ಗಿಡನೂ ಹೆಲ್ದಿ ಆಗಿದೆ ಇವಾಗ, ಖುಷಿ.
ಅಲ್ಲ, ಏನು ಅಂದರೆ ಏನು ಸಮಸ್ಯೆನೇ ಇಲ್ಲ ನಿಮ್ಮ ತೋಟದಲ್ಲಿ. ಅಲ್ಲ, ಏನೂ ಇಲ್ಲ, ನೋಡಿದ್ರೆ ಗಿಡ ಭಾಳ ಹೆಲ್ತಿ ಇದೆ.
ಇವಾಗ ಸರ್ ಮಳೆ ಬಿದ್ದ ಮೇಲೆ
ಈ ಗೊನೆ ಉದ್ದ ನೋಡಿದ್ರೆ ಯಾರೇ ಆದ್ರೂ ಮನಸ್ಸೋಲ್ಬೇಕು.
ಹ್ಞೂ, ಆ ಥರ ಇದೆ.
ಇನ್ನು ಕಾಯಿ ಇದು ಬಂದ್ರೆ ಎಷ್ಟುದ್ದ ಆಗುತ್ತೆ ಸರ್?
ಸರ್ ಮೇಡಮ್ ಆಗುತ್ತೆ ಮೇಡಮ್ನವರೇ ಆಗುತ್ತೆ.
ಹಾ,
ಈ ಮಳೆ ಬಿದ್ದ ಮೇಲಂತೂ ಫುಲ್ಲು ನನಗೆ ಖುಷಿ.
ನೀರು ಬೇರೆ ಕಡಿಮೆ ಇದೆ ಅಂತಂದಿದ್ರಿ.
ನೀರು ಬೇರೆ ಮೇಡಮ್ನವರೇ, ಡ್ರಿಪ್ಪಾಗಿ ಎಷ್ಟು ಬಿಟ್ರೂ ಇದೇ ಆಗ್ತಿರಲಿಲ್ಲ
ಹಾ, ಸಾಲ್ತಿರ್ಲಿಲ್ಲ. ಆದ್ರೂ ನೀವು ಎಲ್ಲ ಹೋರಾಟ ಮಾಡ್ಕೊಂಡು ಇಂಥ ಬೆಳೆ ತೆಗ್ದಿದ್ದೀರಲ್ಲ, ಅದೇ ಖುಷಿ.
ಮೇಡಮ್. ಸರ್ ಇದು ಮಿನಿಮಮ್ಮು ನೀವೇ ಯೋಚನೆ ಮಾಡಿ.
ಹ್ಞೂ ಸರ್,
ಹ್ಮ್ ಹ್ಮ್.
ಅದೇ ಎಷ್ಟು ಬರ್ಬೋದು, ಹೆಂಗೆ ಬರ್ಬೋದು?
ನೋಡಿ, ಇದ್ರಾಗ ಇನ್ನೂ ಗೊನೆ ಬಂದಿಲ್ಲ, ಈಗ ಇದಾಗೈತೆ. ಏನಿಲ್ಲ ಇದ್ರೆ ಮಿನಿಮಮ್ಮು 50-55 kg ಮೇಲೇನೆ ಅದು.
ಹೌದು, ಹೊಡಿತಾ ಐತೆ ಗ್ಯಾರಂಟಿ. ಹೌದು, ಬುಡ ಎಲ್ಲ ಒಂದೇ ಥರ ದಪ್ಪ ಇದ್ದಾವೆ ಸರ್, ಭಾಳ ದಪ್ಪ.
ಸರ್ ಏಲಕ್ಕಿ ಪಚ್ಚಬಳೆ ಎರಡು ಮಿಕ್ಸ್ ಇದೆಯಲ್ಲ.
ಅಲ್ಲ, ಏಲಕ್ಕಿ ಅಂತ ಯಾರೂ ಗುರ್ತಿಡಿಯಲ್ಲ,
ಹೌದೌದು. ಇದು ಏಲಕ್ಕಿ, ಇದು
ಹಾಂ, ಇದು ಏಲಕ್ಕಿ ಸರ್.
ಯಾಕೆಂದ್ರೆ
ಇದು ಏಲಕ್ಕಿ.
ಪಚ್ಚಬಾಳೆ ಎಷ್ಟು ದಪ್ಪನೇ ಬಂದೈತೆ.
ಸರ್ ಇದು ಮಿನಿಮಮ್ 50 kg ಗೊನೆ, 50 kg ಬಂದೇ ಬರುತ್ತೆ ಸರ್ ಇದು.
ಹಾಂ, ಬರುತ್ತೆ ಬರುತ್ತೆ ಬರುತ್ತೆ, ಇದು 50 ಬರುತ್ತೆ.
50 kg ಮೇಲೆ.
ನೀವು ಕಟಾವ್ ಮಾಡೋ ದಿನ ಬರ್ತೀವಿ ಸರ್ ನಾವು.
ಮೇಡಮ್ ನಿಮ್ಮನ್ನು ಎಲ್ಲಿ ಬಿಡ್ತೀನಿ ನಾವು, ಹಿಂದೆ ಬಿದ್ದುಬಿಟ್ಟಿದ್ದೀನಿ ಸರ್.
ಕಟಾವು ಮಾಡೋದು ಸರ್.
ರೈತರು
ಇದ್ರಾಗೆ ನೆಳ್ಳೆ ಬೀಳ್ತಿರ್ಲಂಗೆ ಇನ್ನೊಂದು ಸ್ವಲ್ಪ ನಾನು ಮುಂದೆ ಬಂದಿದ್ರೆ ನಿಮ್ಮ ಇದು ಆಫೀಸ್ಗೆ ನನ್ನ ತೋಟ ಇದೇ ಚೇಂಜ್ ಮಾಡೋದು
ಹಾಂ ಸರ್, ಹಾಂ ಸರ್, ಇನ್ನೂ ಚೆನ್ನಾಗಾಗೋದಂತೀರಾ?
ಖಂಡಿತವಾಗಿ ಸರ್.
ಆದರೂ ಇವಾಗ ಚೆನ್ನಾಗಿ ಆಗೈತೆ ಬಿಡಿ ಸರ್, ಸಿಕ್ಕಷ್ಟು ಸಿಕ್ಕಷ್ಟು ಸಾಕು.
ಅಲ್ಲ ಸರ್, ನನಗೆ ಖುಷಿ ಐತೆ, ಎಲ್ಲೂ ಒಂಚೂರು ರೋಗ ಇಲ್ಲ ಅಂತ ಖುಷಿ ಐತೆ ಸರ್.
ಆದರೂ ಚೆನ್ನಾಗೈತೆ ಈಗ. ಹಾಂ, ರೋಗ ಇಲ್ಲ, ಮೈನ್ ಅದು.
ಸರ್ ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಅದಕ್ಕಿಂತ ಲೇಟು ಇರೋದು ಇವೆಲ್ಲ ಏನು ಯಾರು ಏಲಕ್ಕಿ ಬಳೆ ಅನ್ನಲ್ಲ ಇದು ನನ್ನ ತೋಟದಲ್ಲಿ.
ಅನ್ನಲ್ಲ ಅನ್ನಲ್ಲ.
ಇದನ್ನು ಏಲಕ್ಕಿ ಥರ ಇಲ್ಲ ಬಿಡಿ, G9 ಥರ ಇದೆ ಇದೆಲ್ಲ.
ಅದು ಇಲ್ಲಿ ನೋಡಿ ಸರ್, ಎರಡು ಎರಡು ಗಿಡ ಐತೆ, ಸೇಮ್ ಇದೆ
ಸೇಮ್ ಇದೆ ಮೇಡಮ್ ನೋಡಿ, ಇದ್ರಾಗೂ ಸೇಮ್ ಇದೆ.
ಸೇಮ್ ಇದೆ ಅದು,
ನೋಡಿ. ಅದರಲ್ಲೂ ಅಷ್ಟೇ ಎರಡೆರಡು ಬುಡ ಬಿಟ್ಟವ್ರೆ.
ಪಕ್ಕ ಪಕ್ಕದಲ್ಲೇ ಎರಡು
ಅರ್ಧ ಅರ್ಧ ಅಡಿ ಡಿಫ್ರೆನ್ಸ್ ಗೊನೆ ಸುತ್ತೇಳ್ತಾ ಐತೆ ಮಿನಿಮಮ್ ಎಲ್ಲ.
ಈ ಗೊನೆ ತೋರಿಸಿ ಸರ್. ನೋಡಿ, ಇನ್ನೂ ಹೊಡಿಬೇಕು ನೋಡಿ.
ಓಪನ್ ಆಗ್ತಿದೆ,
5.5 ಅಡಿ ಇದೆ ನನ್ನ ಗೊನೆ.
ಸರ್ ನೋಡಿ, ಇದು ಮಿನಿಮಮ್ಮು ಏನಿಲ್ಲ ಅಂದರೂ ನನ್ನ ಟಾರ್ಗೆಟ್ ರೀಚ್ ಆಗುತ್ತೆ ಸರ್, ಇದು
ಬರುತ್ತೆ, ಆಗುತ್ತೆ,
50ರಿಂದ 55 kg.
ಆಗುತ್ತೆ
ಬರ್ತವೆ ಬರ್ತವೆ.
5 ಅಡಿ ಇದೆ ಗೊನೆ ಒಟ್ಟಿನಲ್ಲಿ, ನಾನು ಲೆಕ್ಕ ಹಾಕ್ದಂಗೆ ಲೆಂತು.
ನೋಡಿ. ಇವೆಲ್ಲ ಶಾರ್ಟೇಜ್ ಇದ್ದವು ಮೇಡಮ್ನವರೇ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ನಾನು ಇದು ಮಾಡೋದಕ್ಕೆ ಮುಂಚೆ ರವಷ್ಟು ಇದಿದ್ದವು.
ಡೌನ್ ಇದ್ದವು.
ಹ್ಞೂ ಮೇಡಮ್ನವರೇ, ಕಡ್ಡಿ ತಾಂಡೆ ಮೇಡಮ್ನವರೇ, ನೆನ್ನೆ ತಾಂಡೆ.
ಈಗೆಲ್ಲ ಕಡ್ಡಿ ಕೊಡ್ಬೇಕಲ್ವ ಸರ್ ಇನ್ನ? ತಾಂಡ್ರಾ? ಹಾಂ.
ಇವಾಗ ಮೊದಲು ನೋಡಲ್ಲ, ಒಂದು ಮರ ಬಿದ್ದೋಗ್ಬಿಡ್ತು. ಹೊಟ್ಟೆ ಗಾಳಿ ಮೇಡಮ್ನವರೇ, ಗಾಳಿ ಬಿಸಿತ್ತು, ನಾನು ಜೋಳನೇ ಮನಿಕೊಂಬಿಡ್ತು ಬಿಡ್ರಿ.
ಗಾಳಿ ಮಳೆ. ಹ್ಞೂ, ಅಲ್ಲ, ಇವು ಕಾಂಡ ದಪ್ಪ ಇರೋದಕ್ಕೆ ಎಷ್ಟು ತಡೀತವೆ
ಅಲ್ಲ, ಗಿಡಗಳು ಬಿದ್ದೋಗಿಲ್ಲ.
ಒಂದೇ ಒಂದು ಬಿದ್ದೋಯ್ತು ಸರ್, ಒಂದು ಗಿಡ ಬಿದ್ದೋಯ್ತು.
ಒಂದು ಗಿಡ ಬಿದ್ದೋಯ್ತು.
ಅದರಿಂದ ಎಚ್ಚೆತ್ಕೊಂಡು ಇವಕ್ಕೆಲ್ಲರ ಅಷ್ಟು ಇದು ಮಾಡಿದೆ.
ರೀ, ಎಷ್ಟು ಭಾರ
ಎಷ್ಟೋ ಬಾಳೆ ಎಷ್ಟೊಂದು ಜನದ ಬಿದ್ದೋಗಿದ್ದಾವೆ ನೋಡಿದ್ದೀರಾ ಬೇರೆ ತೋಟಗಳಲ್ಲಿ?
ಹ್ಞೂ ಸರ್, ನೀವು ನಾನು ಬೇರೆ ಕಡೆ ನೋಡ್ಬಿಟ್ಟು ನಮ್ಮ ಮನೇಲಿ ಇಷ್ಟೆಲ್ಲ ಬಾಧೆ ಬೀಳ್ತೀಯ ಒಬ್ಬ, ಫಸ್ಟ್ ನೀವು ಕಡ್ಡಿ ತಂದ್ಬಿಡು, ಏನೇ ಬಾಧೆ ಆಗಲಿ ಕಡ್ಡಿ ತಂದ್ಬಿಡು ಅಂತ ಅಂದರು. ಇಲ್ಲೇ ನಮ್ಮ ತೋಟ ಪಕ್ಕದ ತೋಟದಾಗೆ ಚೆನ್ನಾಗಿತ್ತು, ಹೋಗಿ ನಾನೇನೆ
ಹಾಂ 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 ತಂದರೆ
ಹ್ಞೂ.
ಇನ್ನು ನಾ ಗುರುವಾರಕ್ಕೆ ಪ್ಲ್ಯಾನ್ ಹಾಕಿದ್ದೀನಿ ಸರ್. ನೋಡಿ, ಇದೊಂದೇ ಒಂದು ಗಿಡ ನನ್ನ ತೋಟದಾಗೆ ಸ್ಟಾರ್ಟಿಂಗ್.
2, 2, 4, 6, 8, 10, 12, 14, 16, 18, 19, 20.
ಸ್ಟಾರ್ಟಿಂಗು. ಹ್ಞೂ, 20 ಇದೈತೆ.
20 ಹಣ್ಣು ಐತೆ ಒಂದಿದ್ರಲ್ಲಿ. 19, 20.
ಅದರಲ್ಲಿ ಇನ್ನೂ ಜಾಸ್ತಿ ಇದೆ, ಇದು ಸಣ್ಣದು.
ಅದ್ರಾಗ ಜಾಸ್ತಿ ಇದೆ ಮೇಡಮ್ನವ್ರೆ. ಈ ಕಡೆಗೆ ಅಷ್ಟು ವೀಕ್ ಆಗಿತ್ತು ಮೇಡಮ್ನವ್ರೆ, ನೀರಿರಲಿಲ್ಲ.
5, 5, 11, ಇರ್ರಿ ಇರ್ರಿ, 11, 17, 17, 21, 21, 22, 23, 24, 25, 26, 27, 28, 29.
ಈ ಕಡೆ ನೀರಿರಲಿಲ್ಲ, ವೀಕ್ ಅಂತ.
29 ಹಣ್ಣು ಐತೆ ಅದರಲ್ಲಿ ಒಂದು ಚಿಪ್ಪಲ್ಲಿ.
ಒಂದು ಚಿಪ್ಪಲ್ಲಿ. ಸೂಪರ್. ಹ್ಞೂ ಸರ್, ಟೊಮೊಟೊ ಎಲ್ಲಿ ಸರ್?
ಟೊಮೊಟೊ ಮೇಲ್ಗಡೆ ಸರ್, ಹೋಗೋಣ.
ಖುಷಿ ಆಯಿತು ಸರ್, ನಿಜವಾಗ್ಲೂ ಖುಷಿ ಆಯಿತು ಸರ್.
ಹ್ಞೂ, ಹಾಗೆ ಹೋಗೋಣ ನಡು.
ನನಗೆ ಟೊಮೊಟೊ ಇಷ್ಟು ನನಗೆ ಹೆಲ್ಪ್. ಹಲೋ, ಎಲ್ಲಿದೆಯೋ
ಭಾಳ ಚೆನ್ನಾಗಿ ಬಂದಿದೆ.
ಯಾಕೋ
ನೋಡಿ ಗಿಡಗಳೆಲ್ಲ ಯಾವ ಥರ ಇದ್ದಾವೆ, ಹೆಂಗೆ ದಪ್ಪ ಇದ್ದಾವೆ ನೋಡ್ಬೋದು.
ಸರ್ ಬಂದಿದ್ರು ಸರು, ಸರ್ ಬಂದಿದ್ರು, ತೋಟದಾಗೆಲ್ಲ ಓಡಾಡ್ತಾ ಇದ್ರು. ಬಾಳೆ ಗಿಡದಾಗೆ ಅವ್ರ ಮೇಡಮ್ ಅವ್ರು ಹೇಳ್ತಾ ಇದ್ನಲ್ಲ, ಸರ್ ಮೇಡಮ್ ಇಬ್ಬರು ಬಂದಿದ್ರು, ಟೊಮೊಟೊ ನೋಡಲೇಬೇಕು ಅಂತ. ಕಾರ್ ತಗೊಂಡೋದೇನು?
ನೋಡಿ ಯಾವ ಥರ ಇದೆ.
ಇನ್ನು ಸ್ವಲ್ಪ
ಮಾಡ್ತೀನಿ ಮೇಡಮ್, ಮಾಡ್ತೀನಿ ಮೇಡಮ್.
ಲೇಟ್ ಮಾಡೋದು ಬೇಡ. ನಮ್ಗೇನು ಅಂದರೆ ನಂಬರ್ 1 ಬೆಳೆ ಆಗಬೇಕು.
ಮೇಡಮ್ ಇಷ್ಟೆಲ್ಲ ಕಷ್ಟಪಟ್ಟು ಮಾಡೇ ಮಾಡ್ತೀನಿ ಬಿಡ್ರಿ.
ಹೌದು, ಬಾ
ಗೊನೆ ಬರುತ್ತೆ ಇದು.
ಬಾ.
ನನ್ನ ತಮ್ಮಂಗೆ ಹೇಳಿದೆ ಮೇಡಮ್ನವರೇ,
ಹ್ಞೂ
ಹ್ಞೂ,
ಸರ್ ಈಗ ಗಾಡಿ ತಗೊಂಡು ಹೋಗ್ಬಿಟ್ಟು ಸರ್.
ಹಾಂ ಸರ್, ಇರಲಿ ಇರಲಿ, ಬರ್ರಿ ನೆಕ್ಸ್ಟ್ ಟೈಮ್ ಬಂದಾಗ.
ಅವರೇ ಅಲ್ವಾ ಸರ್ ಆಫೀಸಿಗೆ ಬರೋದು?
ಹಾಂ, ಅವನೆಲ್ಲ ಹೊರಗಡೆ ಹೋದರೆ
ಹಾಂ, ಐಟಮ್ ತಗೊಂಡೋಗಕ್ಕೆ ನೆನ್ನೆ ಬಂದಿದ್ರು.
ನಿನ್ನೆ ಬಂದು ನಾನೇ ಕಳಿಸಿದ್ದೆ
ಹಾಂ,
ನೋಡಿ ಭಾಳ ಚೆನ್ನಾಗಿ ಬಂದಿದೆ.
ನಿಜವಾಗ್ಲೂ ಮುತ್ತು ಮುತ್ತು ಪೋಣಿಸ್ದಂಗೆ ಐತೆ ಬಾಳೆಹಣ್ಣು. ಅದು ಇದು ಏನು ಅಂದರೆ ವಿಷಮುಕ್ತ ಬಾಳೆಹಣ್ಣು. ಇದನ್ನು ತಿನ್ನೋ ಅಂಥ ಜನರು ನಿಜವಾಗ್ಲೂ ಪುಣ್ಯವಂತರು. ಇವತ್ತು ವಿಷನೇ ತಿಂದು ಬದುಕ್ತಾ ಇದ್ದೀವಿ. ವಿಷಮುಕ್ತ ಹಣ್ಣನ್ನು ತಿನ್ನೋದು ಪುಣ್ಯನೇ.
ಮೇಡಮ್ನವರೇ. ಫರ್ಟಿಲೈಸರೇ ಹಾಕಿರಲಿಲ್ಲ ಮೇಡಮ್ನವರೇ.
ಹಾಂ, ಅಲ್ಲ, ಇವು ಮಾರ್ಟ್ಗಳೆಲ್ಲ ತಗೊಂತಾರಲ್ಲ ಸಾವಯವ ಹಣ್ಣನ್ನ, ಇಂಥ ರೈತರನ್ನ ಬೆಳೆಸ್ಬೇಕು, ಇಂಥ ಹಣ್ಣನ್ನ
ಹಾಂ.
ಹ್ಞೂ ಹ್ಞೂ
ತಿನ್ನಬೇಕು. 2 ರೂಪಾಯಿ ಜಾಸ್ತಿ ಕೊಟ್ಟರು ರೈತರು ಖುಷಿ ಆಗ್ತದಂತಾರೆ.
ಅದೇ
ನೋಡಿ ಸರ್, ಇದು ಮಿನಿಮಮ್ ಬಂದೇ ಬರುತ್ತೆ.
ಬರುತ್ತೆ ಬರುತ್ತೆ.
ಅರ್ಧ ಅಡಿ ಗ್ಯಾಪ್ ಆಗಿದೆ.
ಹೌದು,
ಇಲ್ಲಿ
ಭಾಳ ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ಬಂದಿದೆ ಸರ್. ನಿಮಗೆ ಬುಡ ಹೆಂಗಿದೆಯೋ, ಗಿಡ ಹೆಂಗಿದೆಯೋ ಅದ್ರ ಮೇಲೆ ಗೊನೆ.
ಮಂಜಣ್ಣ ಹೇಳ್ರಿ.